ಪಶ್ಚಿಮ ವಾಯುವ್ಯ ಇದೆಯಲ್ಲ, ಇಲ್ಲಿ ನಾನು ಕ್ಯಾಶ್ ಇಡ್ತೀನಿ. ಬೆಳಗ್ಗೆಯಿಂದ ಸಂಜೆ ಗಂಟೆ ದುಡ್ದಿದ್ದು ನಾನು ತಗೊಂಬಂದು ಫಸ್ಟ್ ಇಲ್ಲೇ ಇಡೋದು ವಾಯುವ್ಯದಲ್ಲಿ. ಏನಕ್ಕೆ ಅಂದ್ರೆ ವಾಯುವ್ಯದಲ್ಲಿ ನಾವು ಒಂದಿಟ್ರೆ ನಾಲ್ಕಾಗುತ್ತೆ. ನಾಲ್ಕು ಜನ ಸೇರಿ ಮಾತಾಡ್ಬೇಕಾದ್ರೆ ನಾನು ಮ್ಯಾಕ್ಸಿಮಮ್ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಂಡೆ ನಾನು ಮಾತಾಡೋದು. ಏನಕ್ಕೆ ಅಂದ್ರೆ ಆ ಮೀಟಿಂಗ್ಗಳು ಸಕ್ಸಸ್ ಆಗ್ತವೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಒಂದು ಕ್ಯಾಬಿನ್ ಅಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಳ್ಳಿ, ನೀವು ಬಂದವ್ರನ್ನ ನಿಮ್ ಕಡೆ ಅಂದ್ರೆ ದಕ್ಷಿಣಕ್ಕೆ ಮುಖ ಮಾಡಿ ಕೂತರ್ಸ್ರಿ, ಅವಾಗ ನಿಮ್ ಮಾತು ನಡೆಯುತ್ತೆ, ಬಂದವ್ರ ಮಾತು ಕಡಿಮೆ ಆಗುತ್ತೆ, ನಿಮ್ಮ ಕೈ ಮೇಲ್ ಜಾಸ್ತಿ ಆಗುತ್ತೆ ಅಂತ ಹೇಳೋದು ನಾನು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಬಂದಿದ್ದೀನಿ. ಅದು ಈಗ ಕಟ್ಟಿರೋ ಮನೆಗೂ ಅಪ್ಲೈ ಆಗುತ್ತೆ, ಕಟ್ತಾ ಇರೋ ಮನೆಗೂ ಅಪ್ಲೈ ಆಗುತ್ತೆ. ಒಂದು ಕ್ಯಾಬಿನ್ ಇರ್ಬೋದು, ಒಂದು ಕ್ಲಿನಿಕ್ ಇರ್ಬೋದು, ಒಂದು ಸ್ಕೂಲ್ ಇರ್ಬೋದು, ಅದು ಯಾವುದೇ ಒಂದು ಅಂದರೆ ವಾಸ ಇರೋ ಜಾಗ ಇರ್ಬೋದು, ವಾಣಿಜ್ಯ ಕಟ್ಟಡಗಳಿರ್ಬೋದು. ಈ 5 ಅಂಶಗಳನ್ನು ಪ್ರತಿಯೊಂದು ಕೋಣೆಗೂ ಪ್ರತಿಯೊಂದು ರೂಮ್ಗೂ ಅಳವಡಿಸ್ಕೊಂಡ್ಬಿಟ್ರೆ ನಮಗೆ ಅಲ್ಲೇ ಇರುತ್ತೆ ಪಾಸಿಟಿವ್, ಅಲ್ಲೇ ನೆಗೆಟಿವ್ ಇರುತ್ತೆ. ನಿಮಗೆ ಅದು ಗಮನಕ್ಕೆ ಬಂದಿರಲ್ಲ. ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ನಾವು ಪ್ರತಿಯೊಂದು ನೆಗೆಟಿವ್ ಎನರ್ಜಿನೂ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ಪ್ರತಿ ಕೋಣೆಯಲ್ಲೂ 5-5 ಟಿಪ್ಸ್ನ ನಾನು ಹೇಳ್ತಾ ಬರ್ತೀನಿ, ಅದನ್ನು ಅಳವಡಿಸ್ಕೊಳ್ಳಿ. ನಿಮಗೆ ಸ್ವಲ್ಪ ಒಂದು 10ರಿಂದ 30% ಎನರ್ಜಿ ಏನೂ ಖರ್ಚಿಲ್ದಿರ ಜಾಸ್ತಿ ಆದರೆ ಅದಕ್ಕಿಂತ ಇನ್ನೇನು ಬೇಕು ಬೆನಿಫಿಟ್ ಅಲ್ವಾ? ಹಾಗಾಗಿ ಪ್ರತಿ ಒಂದು ಕೋಣೆಗೂ ನಮಗೆ 5-5 ಪಾಯಿಂಟ್ನ ಕೊಡ್ತೀನಿ, ಅದನ್ನು ಚೇಂಜಸ್ ಮಾಡ್ತಾ ಬನ್ನಿ. ನೀವು ಚೇಂಜಸ್ ಮಾಡಿದಾದ್ಮೇಲೆ ನನಗೆ ಕಮೆಂಟ್ಸ್ ಮುಖಾಂತರ ಮತ್ತೆ ತಿಳಿಸ್ಬೇಕು, ಸರ್ ಈ ಥರ ಇತ್ತು ನನ್ನ ಮನೆ, ನೀವು ಹೇಳಿದ್ಮೇಲೆ ನಾನು ಚೇಂಜ್ ಮಾಡಿದ್ದೀನಿ, ಚೇಂಜ್ ಮಾಡಿದ್ಮೇಲೆ ಮುಂಚೆಕ್ಕೂ ಇವಕ್ಕೂ ಪರವಾಗಿಲ್ವಾ, ಹಾಗೇ ಇದೆಯಾ, ಇದನ್ನು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ತಾ ಬಂದಾಗ ನಾನು ಮತ್ತೆ ಹೊಸದೇನಾದರೂ ಒಂದು ಸಂಶೋಧನೆ ಮಾಡಿ ವರ್ಕೌಟ್ ಮಾಡಿ ನಿಮಗೆ ತಿಳಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ನಮಗೆ ಫಸ್ಟ್ ಮನೆ ಒಳಗಡೆ ಹೋದ ತಕ್ಷಣ ಸಿಗೋದೇನು ಹೇಳಿ, ಹಾಲು, ಲಿವಿಂಗ್ ಏರಿಯಾ ಸಿಗುತ್ತೆ. ಈಗ ಲಿವಿಂಗ್ ಏರಿಯಾನ ಯಾವ ರೀತಿ ಸೆಟಪ್ ಮಾಡಬೇಕು, ನಮ್ಮ ಹತ್ರ ಇರೋಂಥ ಸೋಫಾ ಇರುತ್ತೆ, ಸಿಂಗಲ್ ಸೋಫಾ ಇರುತ್ತೆ, 3 ಜನ ಕುತ್ಕೊಳ್ಳೋದಿರುತ್ತೆ, ಚೇರ್ಗಳಿರುತ್ತೆ, ದಿವಾನ ಇರುತ್ತೆ, TV unit ಇರುತ್ತೆ. ಇದನ್ನೆಲ್ಲ ಯಾವ ರೀತಿ ಸೆಟಪ್ ಮಾಡಬೇಕು ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳೋಣ. ಯಾಕಂದ್ರೆ ಇದು ಖರ್ಚಿಲ್ದಿರ ಆಗೋಂಥ ಕೆಲಸ. ನೋಡ್ರಿ, ನಾವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈಗ ನೋಡಿ, ನಾವು ಇಲ್ಲಿ ಮೇನ್ ಡೋರ್, ಅದು ಉತ್ತರ ಈಶಾನ್ಯ ಆಗ್ಬೋದು, ಪೂರ್ವ ಈಶಾನ್ಯ ಆಗ್ಬೋದು, ಯಾವುದೇ ಡೋರ್ ಆದ್ರೂ ಇಲ್ಲಿ ಒಳಗಡೆ ಬಂದಾಗ ನಮಗೆ ಇದು ಲಿವಿಂಗ್ ಏರಿಯಾ ಇರುತ್ತೆ. ಈ ಲಿವಿಂಗ್ ಏರಿಯಾದಲ್ಲಿ ನಾವೇನ್ ಮಾಡಬೇಕು, ಸಾಧ್ಯವಾದಷ್ಟು ಪಶ್ಚಿಮಕ್ಕೆ ಮತ್ತೆ ದಕ್ಷಿಣಕ್ಕೆ ಭಾರ ಹಾಕ್ಬೇಕು. ಈಗ ನಾವು ನಮ್ಮ ಮನೇಲಿ ಏನ್ ಮಾಡಿದ್ದೀನಪ್ಪ ಅಂದ್ರೆ, ನಾನು ನೋಡಿ ಇಲ್ಲಿ ಈ ತರ ಹಾಕಿದ್ದೀನಿ ನಾನು ದಕ್ಷಿಣಕ್ಕೆ ಮತ್ತೆ ಇಲ್ಲಿ ಪೂರ್ವಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ ನಾನು. ನಾನು ಯಾವಾಗಲೂ ಅಷ್ಟೇ ಕುತ್ಕೊಂಡು ಮಾತಾಡೋದು ಈ ನೈಋತ್ಯ ಮೂಲೆಯಲ್ಲಿ ಕುತ್ಕೊಂಡು ಮಾತಾಡ್ತೀನಿ ನಾನು. ಅಂದ್ರೆ ಉತ್ತರಕ್ಕೆ ಮುಖ ಮಾಡಿ ನೋಡಿ, ಉತ್ತರ ಅಂದ್ರೆ ನಮಗೆ ಲಕ್ಷ್ಮಿ, ಕುಬೇರ ಬರೋ ಅಂತ ಜಾಗ. ಕುಬೇರ ಅಲ್ಲ ಲಕ್ಷ್ಮಿನ ಕರ್ಕೊಂಡು ಒಳಗಡೆ ಬರ್ತಾರೆ. ಹಾಗಾಗಿ ನಾವು ಯಾವತ್ತೂ ಲಕ್ಷ್ಮಿ ಬರೋದನ್ನ ಎದುರು ನೋಡ್ತಾ ಇರ್ಬೇಕು. ಹಾಗಾಗಿ ನಾವು ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಬೇಕಾಗುತ್ತೆ. ನಾನು ಕುತ್ಕೊಂಡದೆ ಇಲ್ಲಿ ಈ ಹಾಲಲ್ಲಿ ಲಿವಿಂಗ್ ಏರಿಯಾ ಅಂತ ಬರುತ್ತೆ. ಆ ಲಿವಿಂಗ್ ಏರಿಯಾದಲ್ಲಿ ನೈಋತ್ಯದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಂತೀನಿ. ನೆಕ್ಸ್ಟ್ ಎಲ್ಲಾರು ಏನ್ ಮಾಡ್ತಾರಪ್ಪ ಅಂದ್ರೆ ಉತ್ತರಕ್ಕೆ ಟಿವಿ ಹಾಕ್ಬಿಡ್ತಾರೆ.
ಈ ಟಿವಿ ಯೂನಿಟ್ ಹಾಕ್ಬಾರ್ದು. ಏನಕ್ಕೆ ಅಂದ್ರೆ ಉತ್ತರ ಭಾರ ಬಿದ್ದಂಗಾಗುತ್ತೆ. ಉತ್ತರದಲ್ಲಿ 3-3 ಸೀಟ್ ಇರೋ ಅಂತ ಸೋಪ್ಗಳು ಹಾಕಿರ್ತೀರ, ಸೋಪನ್ನೆಲ್ಲ ಫಸ್ಟ್ ತೆಗೀರಿ. ಏನಕ್ಕೆ ಅಂದ್ರೆ ಇದು ಲಕ್ಷ್ಮಿ ಒಳಗಡೆ ಬರೋಂಥ ಜಾಗ, ಅಲ್ಲಿ ಭಾರ ಇರೋಂಥ ವಸ್ತುಗಳು, ಎತ್ತರವಾಗಿರೋಂಥ ವಸ್ತುಗಳು ಇರಬಾರ್ದು. ಇವಾಗ ನಾವು ಒಂದು ಗಿಡಕ್ಕೆ ಸುತ್ತ ಪೈಪಲ್ಲಿ ನೀರು ಬಿಡ್ತಾ ಇದ್ರೆ ಗಾರ್ಡನ್ ಅಲ್ಲಿ ಯಾರಾದ್ರೂ ತುಳ್ಕೊಂಡ್ರೆ, ಅಂದ್ರೆ ಅದ್ರ ಮೇಲೆ ಭಾರ ಬಿದ್ರೆ ಏನಾಗುತ್ತೆ, ಒಂದು ವೆಹಿಕಲ್ ನಿಂತ್ಕೊಂಡ್ರೆ ನಾವು ತುಳ್ಕೊಂಡ್ರೆ ಏನ್ ಮಾಡ್ತದೆ, ನೀರ್ ನಿಂತೋಗುತ್ತೆ. ಅದೇ ರೀತಿ ಉತ್ತರದಲ್ಲಿ ಭಾರ ಬೀಳಬಾರ್ದು. ಟಿವಿ ಯೂನಿಟ್, ಸೋಫಾಗಳು, ಉತ್ತರ ಎಲ್ಲ ಎಂಟಿ ಬಿಟ್ಬಿಡಿ. ಪೂರ್ವ ಬಂದು ಆರೋಗ್ಯ, ಪೂರ್ವದಲ್ಲಿ ಬೇಕಾದ್ರೆ ಒಂದ್ ಸ್ವಲ್ಪ ಇಟ್ಕೊಳ್ಳಿ, ಆದ್ರೆ ಉತ್ತರದಲ್ಲಿ ಯಾವುದೇ ಕಾರಣಕ್ಕೂ ಝೀರೋ ವೆಯ್ಟ್ ಅಂತ ಮಾಡಿ. ಅವಾಗ ನಿಮ್ಗೆ ಫೈನಾನ್ಸ್ ಇವಾಗ ಇರೋದಕ್ಕಿಂತ ತುಂಬಾ ಚೆನ್ನಾಗಿರ್ತದೆ. ದಿವಾನಗಳು ಹಾಕಿರ್ತೀರಾ, ದಿವಾನ ಕೆಳಗಡೆ ಬಟ್ಟೆಗಳು, ಮೂಟೆಗಳು ಎಲ್ಲ ಇಟ್ಟಿರ್ತೀರಾ, ಅವಾಗ ನಮಗೆ ಉತ್ತರ ಭಾರ ಬೀಳುತ್ತೆ. ಉತ್ತರ ಎಷ್ಟು ಹಗುರವಾಗಿರುತ್ತೆ ಅಷ್ಟು ನಮಗೆ ಕುಬೇರ ಮತ್ತೆ ಲಕ್ಷ್ಮಿ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನಾವು ಉತ್ತರಕ್ಕೆ ಮುಖ ಮಾಡಿ ನಾವು ನೋಡ್ತಾ ಕೂತ್ಕೊಂಡಾಗ ತುಂಬಾ ಒಳ್ಳೇದು. ಇನ್ ಕೆಲವ್ರು ಏನ್ ಮಾಡ್ತೀರಾ, ದಕ್ಷಿಣದಲ್ಲಿ ಟಿವಿ ಯೂನಿಟ್ ಮಾಡ್ತೀರಾ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ದಕ್ಷಿಣದಲ್ಲಿ ಯಮಧರ್ಮರಾಯ ಇರ್ತಾನೆ. ನಾವು ಸಾವನ್ನ ಎದುರು ನೋಡ್ತಾ ಕೂತ್ಕೊಂತೀರಿ. ಉತ್ತರದಲ್ಲಿ ಸೋಫಾ ಹಾಕ್ಬಿಡೋದು, ಸರ್ ನಮ್ಗೆ ಇನ್ನೆಲ್ಲೂ ಸೆಟ್ ಆಗ್ತಾ ಇಲ್ಲ ಅಂತೇಳಿ ಎಲ್ಲ ದಕ್ಷಿಣಗಳಿಗೆ ಸುಮಾರು 60% ಜನ ದಕ್ಷಿಣಕ್ಕೆ ಟಿವಿ ಹಾಕ್ತಾ ಇದ್ದೀರಾ. ದಕ್ಷಿಣಕ್ಕೆ ನಾವು ಟಿವಿ ಹಾಕಿದಾಗ ಏನಾಗುತ್ತೆ, ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಂತೀರಿ. ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಂಡಾಗ ಸಾವನ್ನ ಎದುರು ನೋಡ್ತಾ ಇರ್ತೀರಿ. ಅದೇ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಂಡ್ರೆ ಲಕ್ಷ್ಮಿ ನೋಡ್ತಾ ಇರ್ತೀರಿ. ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಂಡ್ರೆ ಸಾವನ್ನ ಎದುರು ನೋಡ್ತಾ ಇರ್ತೀರಿ. ಹಾಗಾಗಿ ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಬಾರ್ದು. ಇಲ್ಲಿ ದಕ್ಷಿಣದಲ್ಲಿ ಟಿವಿ ಬಂದಾಗ ಏನಾಗುತ್ತೆ, ಉತ್ತರದಲ್ಲಿ ಸೋಫಾ ಹಾಕ್ತೀರಿ. ಮತ್ತೆ ನಾನು ಆಗ್ಲೇ ಹೇಳ್ದಾಗ ಏನಾಯ್ತದೆ, ಉತ್ತರ ನಮಗೆ ಭಾರ ಆಗ್ತದೆ, ಉತ್ತರ ಹೈಟ್ ಆಗ್ತದೆ. ಆದಷ್ಟು ದಕ್ಷಿಣಕ್ಕೆ ಟಿವಿ ಯೂನಿಟ್ಗಳನ್ನ ಕಡಿಮೆ ಮಾಡಿ. ನಾವು ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಂಡಾಗ ನಮ್ಮ ಬೆನ್ನೆಲ್ಲಿರುತ್ತೆ, ಉತ್ತರಕ್ಕಿರುತ್ತೆ. ಲಕ್ಷ್ಮಿ ಬರ ಕಡೆ ನಾವು ಬೆನ್ನು ಹಾಕೊಂಡಿದ್ದಾಗ ಆಯಮ್ಮ ಒಳಗಡೆ ಬರಲ್ಲ. ಇವಾಗ ನಮ್ಮ ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋದಾಗ ನಮಗ್ ಮಾತಾಡ್ದಿದ್ದವ್ರು ಯಾರಾದ್ರೂ ಅಲ್ಲಿದ್ರೆ ಅವ್ರ ಕಡೆ ಬೆನ್ನು ಹಾಕಿದ್ರೆ ನಾವು, ಅವರು ನಮ್ಮ ಕಡೆ ಬೆನ್ನು ಹಾಕ್ತಾರೆ. ಹಾಗಾಗಿ ನಾವು ಯಾವತ್ತೂ ಅಷ್ಟೇ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಬೇಕು, ಉತ್ತರಕ್ಕೆ ಮುಖ ಮಾಡಿ ಊಟ ಮಾಡಬೇಕು, ಪೂರ್ವಕ್ಕೆ ಮುಖ ಮಾಡಿ ಊಟ ಮಾಡಬೇಕು. ನಾವು ಟಿವಿ ಯೂನಿಟ್ ದಕ್ಷಿಣದಲ್ಲಿ ಹಾಕ್ಬಿಟ್ಟು ಸೋಫಾ ಮೇಲೆ ಕುತ್ಕೊಂಡು ದಕ್ಷಿಣಕ್ಕೆ ಮುಖ ಮಾಡಿ ಊಟ ಮಾಡ್ತಾ ಇರ್ತೀವಿ. ದಕ್ಷಿಣಕ್ಕೆ ಮುಖ ಮಾಡಿ ಊಟ ಮಾಡೋದು ಯಾವಾಗ ಅಂದ್ರೆ, ನಮ್ಮವ್ರು ಯಾರಾದ್ರೂ ತೀರೋದಾಗ ದಕ್ಷಿಣಕ್ಕೆ ತಿಥಿ ಊಟ ಬರುತ್ತಲ್ಲ, ಆ ತಿಥಿ ಊಟ ಮಾತ್ರನೇ ನಾವು ದಕ್ಷಿಣಕ್ಕೆ ಮುಖ ಮಾಡಿ ಊಟ ಮಾಡಬೇಕು. ಇನ್ನು ಉಳಿದಿದ್ದ ಎಲ್ಲ ಊಟ ನಾವು ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಮುಖ ಮಾಡಿ ನಾವು ಊಟ ಮಾಡಬೇಕಾಗುತ್ತೆ. ಈಗ ನಾನು ನಮ್ಮನೆಯಲ್ಲಿ ಪಶ್ಚಿಮಕ್ಕೆ ಮುಖ ಅಂದ್ರೆ ಪಶ್ಚಿಮದಲ್ಲಿ ಟಿವಿ ಯೂನಿಟ್ ಮಾಡಿದ್ದೀನಿ ನಾನು. ಇಲ್ಲಿ ನೋಡಿ, ಪಶ್ಚಿಮಕ್ಕೆ ಭಾರ ಬೀಳ್ಬೋದು, ಪೂರ್ವಕ್ಕೂ ಬೀಳ್ಬೋದು, ಆದ್ರೆ ಉತ್ತರಕ್ಕೆ ಬೀಳ್ಬಾರ್ದು. ದಕ್ಷಿಣಕ್ಕೆ ನಾವು ಭಾರ ಬೀಳ್ಬೋದು. ಸೋಫಾ ಏನಾದರೂ ಹಾಕೊಂಡು ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ. ನಾವು ಟಿವಿ ಯೂನಿಟ್ ದೊಡ್ಡದು ಶೋಕೇಶ್ ಮಾಡ್ತೀರಿ ಅಂದ್ರೆ ಭಾರ ಬೀಳ್ಬೋದೇ ಹೊರತು ನಾವು ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಬಾರ್ದು. ನೋಡ್ರಿ, ಇಲ್ಲಿ ಟಿವಿ ಪಕ್ಕದಲ್ಲಿ ದೊಡ್ಡದು ಶೋಕೇಶ್ ಮಾಡಿಸ್ಕೊಳ್ಳಿ. ಶೋಕೇಶ್ ಮಾಡಿಸ್ಕೊಂಡು ಇಲ್ಲಿ ಏನೇನ್ ಬೇಕು ಅದೆಲ್ಲ ಇಟ್ಕೊಳ್ಳಿ. ಈ ಪಶ್ಚಿಮ ವಾಯುವ್ಯ ಇದೆಯಲ್ಲ, ಇಲ್ಲಿ ನಾನು ಕ್ಯಾಶ್ ಇಡ್ತೀನಿ. ಬೆಳಗ್ಗೆಯಿಂದ ಸಂಜೆ ಗಂಟೆ ದುಡ್ದಿದ್ದು ನಾನು ತೊಗೊಂಬಂದು ಫಸ್ಟು ಇಲ್ಲೇ ಇಡೋದು ವಾಯುವ್ಯದಲ್ಲಿ. ಏನಕ್ಕೆ ಅಂದರೆ ವಾಯುವ್ಯದಲ್ಲಿ ನಾವು ಒಂದು ಇಟ್ಟರೆ ನಾಲ್ಕಾಗುತ್ತೆ, ನೀವೇನಾದರೂ ಇಡಿ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ, ಅಲ್ಲೆಲ್ಲರೂ ಫೋಟೋಗಳು ಇಟ್ಕೊಂಡಿರ್ತೀರಾ, ಮನೆ ತುಂಬ ಫೋಟೋಗಳಾಗಿರ್ತವೆ, ಫ್ಯಾಮಿಲಿ ಫೋಟೋಗಳು. ಕೆಲವರು ದೇವ್ರ ಫೋಟೋ ಇಟ್ಕೊಂಡ್ರೆ ದೇವ್ರ ಫೋಟೋಗಳು ಜಾಸ್ತಿ ಆಗ್ತದೆ, ಕೆಲವರು ಮಕ್ಕಳು ಆಟ ಆಡೋಕ್ಕೆ ಡಾಲ್ ಬೊಂಬೆ ಇಟ್ಕೊಂಡಿರ್ತಾರೆ, ಬೊಂಬೆಗಳು ಜಾಸ್ತಿ ಆಗ್ತದೆ. ನಾನು ಪ್ರತಿ ಸೈಟ್ ವಿಸಿಟಿಂಗ್ ಹೋದಾಗ ನಾನು ಹೇಳ್ತಾ ಇರ್ತೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಮೆಡಿಸಿನ್ಗಳು ಇಡಬೇಡ್ರಿ, ಒಂದು ಪ್ರಾಬ್ಲಮ್ ಆರೋಗ್ಯ ಸಮಸ್ಯೆ ಇದ್ರೆ ನಾಲ್ಕು ಆಗ್ತವೆ, ಇಲ್ಲಿ ಏನು ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ಇಲ್ಲಿ ವೆಹಿಕಲ್ ಕೀ ಇಡ್ರಿ, ಜಾಸ್ತಿ ಆಗ್ತವೆ. ಬಾಡಿಗೆ ಮನೆಗಳಿದ್ರೆ ಬಾಡಿಗೆ ಮನೆಗಳು ಬೀಗ ಇಡಿ, ಮಕ್ಕಳು ಫೀಸ್ ಕಟ್ಟಿರೋದು ಇಡ್ತೀರಾ ಇಡಿ. ನಮ್ಮ ಮನೇಲಿ ಇಲ್ಲಿ ಯಾವಾಗಲೂ ಒಡವೆ ತರ್ತಾನೆ ಇರ್ತಾರೆ, ಆ ಒಡವೆ ಬಿಲ್ಗಳೆಲ್ಲ ಇಲ್ಲೇ ಇಡೋದು. ಹಾಗಾಗಿ ನಾನು ಕ್ಯಾಶ್ನ ಪಶ್ಚಿಮ ವಾಯುವ್ಯದಲ್ಲಿ ಇಡ್ತೀನಿ, ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ನೀವು ಪ್ರತಿ ಒಂದು ಕೋಣೆಯಲ್ಲೂ ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ಭಾರ ಬರಲಿ, ಉತ್ತರ ಮತ್ತೆ ಪೂರ್ವದಲ್ಲಿ ಭಾರ ಕಡಿಮೆ ಆಗ್ತಾ ಬರಬೇಕು. ನಾನೀಗ ಯಾರ್ದಾದ್ರೂ ಮನೆಗೆ ಸೈಟ್ ವಿಸಿಟಿಂಗ್ ಹೋದಾಗೂ ಅಷ್ಟೇ, ಒಂದು ಆಫೀಸಲ್ಲಿ ಒಂದು ಮೀಟಿಂಗ್ ಇರುತ್ತೆ, ಅದು ಅಟೆಂಡ್ ಮಾಡ್ದಲ್ಲೂ ಅಷ್ಟೇ, ನಾವು ಎಲ್ಲೇ ಒಂದು ಹೋಟ್ಲಲ್ಲಿ ಕುತ್ಕೊಂಡು ನಾಲ್ಕು ಜನ ಸೇರಿ ಮಾತಾಡ್ಬೇಕಾದ್ರೆ ನಾನು ಮ್ಯಾಕ್ಸಿಮಮ್ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಂಡೆ ನಾನು ಮಾತಾಡೋದು. ಏನಕ್ಕೆ ಅಂದರೆ ಆ ಮೀಟಿಂಗ್ಗಳು ಸಕ್ಸಸ್ ಆಗ್ತವೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಒಂದು ಕ್ಯಾಬಿನಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಳ್ಳಿ, ನೀವು ಬಂದವ್ರನ್ನ ನಿಮ್ಮ ಕಡೆ ಅಂದರೆ ದಕ್ಷಿಣಕ್ಕೆ ಮುಖ ಮಾಡಿ ಕೂತರ್ಸ್ರಿ, ಅವಾಗ ನಿಮ್ಮ ಮಾತು ನಡೆಯುತ್ತೆ, ಬಂದವ್ರ ಮಾತು ಕಡಿಮೆ ಆಗುತ್ತೆ, ನಿಮ್ಮ ಕೈ ಮೇಲ್ ಜಾಸ್ತಿ ಆಗುತ್ತೆ ಅಂತ ಹೇಳೋದು ನಾನು. ಈಗ ಲಿವಿಂಗ್ ಏರಿಯಾದಾಯ್ತು. ಇದಾದ್ಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನಮಗೆ ಅಡುಗೆ ಮಾಡೋಂಥ ಜಾಗ, ಅಡುಗೆ ಮನೆನ. ಅಡುಗೆ ಮನೆ ಕೆಲವ್ರು ಏನ್ ಮಾಡ್ತಾರೆ, ದಕ್ಷಿಣಕ್ಕೆ ಮುಖ ಮಾಡಿ ಸ್ಟವ್ ಇಟ್ಕೊಂಡಿರ್ತೀರ. ದಕ್ಷಿಣಕ್ಕೆ ಮುಖ ಮಾಡಿ ಅಡುಗೆ ಮಾಡಬಾರ್ದು, ಪೂರ್ವಕ್ಕೆ ಮುಖ ಮಾಡಿ ಅಗ್ನಿ ಮೂಲೆಯಲ್ಲೇ ಸ್ಟವ್ ಬರಬೇಕು. ನೋಡ್ರಿ, ಇದು ಅಗ್ನಿ ಮೂಲೆಯಲ್ಲೇ ಸ್ಟವ್ ಬರಬೇಕು. ಅವಾಗ ಏನಾಗ್ತದೆ, ನಮಗೆ ತುಂಬಾ ಚೆನ್ನಾಗಿರ್ತದೆ, ನಮ್ಮ ಬಿಸ್ನೆಸ್ಗಳೆಲ್ಲ ತುಂಬಾ ಹೂವು ಎತ್ತದಷ್ಟು ಹಗುರ ಆಗ್ತದೆ. ಅಗ್ನಿ ಮೂಲೆಯಲ್ಲಿ ನಮಗೆ ಸ್ಟವ್ ಬಂದು, ನೆಕ್ಸ್ಟ್ ಬಂದು ಶಿಂಕ್ ಬಂದು ಈಶಾನ್ಯ ಮೂಲೆಯಲ್ಲೇ ಬರಬೇಕು. ತುಂಬಾ ಜನ ದಕ್ಷಿಣದಲ್ಲಿ ಕೊಡ್ತಾ ಇದ್ದೀರಾ, ದಕ್ಷಿಣದಲ್ಲಿ ಕೊಡಬೇಡಿ, ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಎಲ್ಲೂ ಅಷ್ಟೇ ಕೊಡಬೇಡಿ. ಇದಾದ್ಮೇಲೆ ಇಲ್ಲಿ ಶಿಂಕ್ ಹತ್ರ ಒಂದು ವಿಂಡೋ, ಅದೇ ರೀತಿ ಈ ಎರಡಡಿ ಪೂರ್ವದಿಂದ ಎರಡಡಿ ಸ್ಲ್ಯಾಬ್ ಇರುತ್ತೆ. ಈ ಸ್ಲ್ಯಾಬ್ ಆದ್ಮೇಲೆ ಇಲ್ಲೊಂದು ಡೋರು ಅಥವಾ ವಿಂಡೋ ಕೊಟ್ಕೊಂಡ್ರೆ ಈ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಲಕ್ಸುರಿ ಲೈಫು, ವಿದ್ಯಾಭ್ಯಾಸ ಚೆನ್ನಾಗಿರ್ತದೆ, ಒಳ್ಳೆ ಕೆಲಸದಲ್ಲಿ ಇರ್ತಾರೆ. ಇದಾದ್ಮೇಲೆ ನಮಗೆ ಇಲ್ಲಿ ನೈಋತ್ಯ ಮೂಲೆ, ಇಲ್ಲಿ ಎಲ್ಲದಕ್ಕಿಂತ ಭಾರ ಜಾಸ್ತಿ ಇರಬೇಕು. ಹಾಗಾಗಿ ನಿಮ್ಮ ಪಾತ್ರೆ ಸಾಮಾನುಗಳು ಏನಿದೆಯೋ ಅದನ್ನೆಲ್ಲ ಇಲ್ಲಿ ಇಡ್ತಾ ಬನ್ನಿ. ಈಗ ತುಂಬಾ ಜನ ಏನ್ ಮಾಡ್ತಾರೆ, ನೈಋತ್ಯದಲ್ಲಿ ದವಸ ಧಾನ್ಯ, ಅಕ್ಕಿ, ಬೇಳೆ, ಬೆಲ್ಲ ಇದನ್ನೆಲ್ಲ ನೈಋತ್ಯದಲ್ಲಿ ಇಡ್ತಾರೆ. ಏನಕ್ಕೆ ಅಂದ್ರೆ ಅದು ಖಾಲಿ ಆಗ್ಬಾರ್ದು ಅಂತ. ಆ ಖಾಲಿ ಆಗಿಲ್ಲ ಅಂದಾಗ ಏನಾಗ್ತದೆ, ನಾವು ನಮ್ಮ ಮಕ್ಕಳು ನಮ್ಮ ಮನೇಲಿ ಊಟ ಮಾಡ್ತಾ ಇಲ್ಲ, ಹೋಟೆಲ್ ಜಾಸ್ತಿ ಊಟ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಇಲ್ಲಿ ಭಾರ ಹಾಕಿ, ಇಲ್ಲಿ ಭಾರ ಇರಬೇಕು ನಿಜ, ನಾವು ದವಸ ಧಾನ್ಯನೇ ಇಡಬೇಕು ಅಂತ ಏನಿಲ್ಲ. ಭಾರ ಇರೋ ಅಂಥದ್ದು ಏನಾದ್ರೂ ಪಾತ್ರೆ ಸಾಮಾನು ಇಟ್ಟು ಈ ವಾಯುವ್ಯದಲ್ಲಿ ನಾವು ಅಕ್ಕಿ ಅದನ್ನೆಲ್ಲ ಇಡ್ತಾ ಬಂದಾಗ ಇದು ಬೇಗ ಬೇಗ ಜಾಸ್ತಿ ಆಗ್ತಾ ಇರ್ತದೆ. ಅಂದ್ರೆ ಈಗ ನಾವೇನು 10 ಕೆಜಿ ಅಕ್ಕಿ ತೊಗೊಂಬಂದ್ರೆ ಬೇಗ ಖಾಲಿ ಆಗೋದ್ರೆ ಏನ್ ಮಾಡ್ತೀರಿ, ನೆಕ್ಸ್ಟ್ ಟೈಮ್ಗೆ 15 ಕೆಜಿನೋ 25 ಕೆಜಿನೋ ಒಂದ್ ಚೀಲ ತೊಗೊಂಬರ್ತೀರಿ. ಹಾಗಾಗಿ ಇಲ್ಲಿ ಇಟ್ಟಿರೋಂಥ ವಸ್ತು ಜಾಸ್ತಿ ಆಗ್ತಾ ಇದ್ದಾಗ ಏನಾಗ್ತದೆ, ನಮ್ಮ ಮಕ್ಕಳು ಮನೆಯಲ್ಲೇ ಊಟ ಮಾಡ್ತಾ ಇದ್ದಾರೆ, ಹೊರಗಡೆ ಕಡಿಮೆ ಮಾಡ್ತಾ ಇದ್ದಾರೆ, ಆರೋಗ್ಯ ಬಂತು ಅಲ್ಲಿಗೆ, ಅರ್ಥ ಆಯ್ತಾ? ಹಾಗಾಗಿ ದವಸ ಧಾನ್ಯಗಳು, ರೇಷನ್ ಎಲ್ಲ ನಮ್ಗೆ ವಾಯುವ್ಯದಲ್ಲಿ ತುಂಬಾ ಯೋಗ್ಯವಾದಂತ ಜಾಗ. ಇದು ಅಡಿಗೆ ಮನೆ ಆಯ್ತು. ನಮಗೆ ಅಡಿಗೆ ಮನೆ ಆದ್ಮೇಲೆ ನೆಕ್ಸ್ಟ್ ಬರೋದು ದಕ್ಷಿಣ ಮಧ್ಯ ಭಾಗದಲ್ಲಿ. ದಕ್ಷಿಣ ಮಧ್ಯ ಭಾಗದಲ್ಲಿ ಏನೇನ್ ಬರ್ಬೋದು ಅಂತ ಹೇಳ್ತೀನಿ, ಅದನ್ನ ನೀವು ಅಳವಡಿಸ್ಕೊಳ್ಳಿ, ಮಾಡ್ಕೊಳ್ಳಿ. ದಕ್ಷಿಣ ಮಧ್ಯ ಭಾಗದಲ್ಲಿ ಸ್ಟೋರ್ ರೂಮ್ ಬರ್ಬೋದು. ದಕ್ಷಿಣ ಮಧ್ಯ ಭಾಗದಲ್ಲಿ ನಮಗೆ ವಾಶ್ರೂಮ್, ಮನೆ ಒಳಗಡೆ, ಹೊರಗಡೆ ಅಲ್ಲ, ಮನೆ ಒಳಗಡೆ ವಾಶ್ರೂಮು, ಟಾಯ್ಲೆಟ್ ರೂಮ್ ಎಲ್ಲ ಬರ್ಬೋದು. ಇದಾದ್ಮೇಲೆ ಏನ್ ಬರ್ಬೋದು ಸರ್ ಇಲ್ಲಿ ಅಂದ್ರೆ ಮೆಟ್ಲು ಬರ್ಬೋದು. ಈ ರೀತಿ ಮೆಟ್ಲು ತಗೊಂಬೋದು ನಾವು. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಹತ್ತೋದು ಯಾವ ಕಡೆಯಿಂದ ಯಾವ ಕಡೆಗೆ ಹತ್ತೀರಿ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ clock wise anti clock wise ತುಂಬಾ ಜನಕ್ಕೆ ಇದೇ ಕನ್ಫ್ಯೂಸ್ ಆಗ್ತಾ ಇರೋದು. ನಾನು ಹೇಳ್ದೇನಂದ್ರೆ ದಕ್ಷಿಣ ಮಧ್ಯ ಭಾಗದಲ್ಲಿ ಬಂದಾಗ ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಹತ್ತಿ ಅನ್ನೋದು ನನ್ನ ನಂಬಿಕೆ. ಏನಕ್ಕೆ ಅಂತ ರೀಸನ್ ಹೇಳ್ತೀನಿ ನೋಡಿ. ಇಲ್ಲಿ ನಾವು ಫಸ್ಟ್ ಸ್ಟಾರ್ಟಿಂಗ್ ಹತ್ತಿದ್ರೆ ನಮಗೆ ಇದು ಮೇಲೆ ಇರುತ್ತೆ, ಇದು ಕೆಳಗಡೆ ಇರುತ್ತೆ. ಅಂದ್ರೆ ಪಶ್ಚಿಮದಲ್ಲಿ ಭಾರ ಬಿತ್ತು. ನಾವು ಇಲ್ಲಿ ಕ್ಲಾಕ್ ವೈಸ್ ಮಾಡಕ್ ಹೋದಾಗ ಏನಾಗುತ್ತೆ, ಇಲ್ಲಿ ಪೂರ್ವಕ್ಕೆ ಭಾರ ಬೀಳ್ತದೆ. ನೋಡ್ರಿ, ಇದು ಟೋಟಲ್ ಎರಡು ಭಾಗ ಮಾಡಿದ್ರೆ ಪೂರ್ವಕ್ಕೆ ಭಾರ ಬೀಳ್ತದೆ. ನಾನು ಹೇಳೋದು ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಹತ್ತಿ ಎಡಭಾಗದಿಂದ ನಾವು ಯೂ ಟರ್ನ್ ಉತ್ತರಕ್ಕೆ ಟರ್ನ್ ಆಗಬೇಕು. ಅವಾಗ ನಾವ್ ಏನಾಯ್ತು, ನೆಕ್ಸ್ಟ್ ಫ್ಲೋರ್ಗೆ ನೋಡಿ, ಇಲ್ಲಿ ಅರ್ಧದಿಂದ ಈ ಕಡೆ ನಾವು ಡಿವೈಡ್ ಮಾಡಿದಾಗ ದಕ್ಷಿಣ ಆಗ್ನೇಯದಿಂದ ಮೇಲೆ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಅಂದ್ರೆ ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಆಗಿರ್ತೀರಿ. ಅದೇ ನಾವು ಇಲ್ಲಿ ಕ್ಲಾಕ್ ವೈಸ್ ಮಾಡಕ್ ಹೋದಾಗ ನೈಋತ್ಯ ಮೂಲೆಯಿಂದ ನಾವು ನೆಕ್ಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತೀರಿ. ನಾವು ಬರೀ ಇದೊಂದು ಫ್ಲೋರ್ ಅಲ್ಲ ನೋಡೋದು, ಮುಂದಿನ ಫ್ಲೋರು ನೋಡ್ಬೇಕು. ಹಾಗಾಗಿ ನಾವು ಈ ಎಲ್ಲಿ ಬರ್ತದೆ ಮೆಟ್ಲು ಅನ್ನೋದ್ರ ಮೇಲೆ clock wise anti clock wise ಅನ್ನೋದನ್ನ ಡಿಸೈಡ್ ಮಾಡ್ಬೇಕಾಗುತ್ತೆ. ಮತ್ತೆ ತುಂಬಾ ಜನಕ್ಕೆ ದೇವ್ರ ಮನೆ ಇದೇ ಸಮಸ್ಯೆ ಆಗ್ಬಿಟ್ಟಿದೆ ನೋಡಿ. ನಾನು ಹೇಳೋದು ದೇವ್ರ ಮನೆ ಇಲ್ಲಿ ಮಾಡ್ಬೋದು, ಮೆಟ್ಲಿಗೆ ಟಚ್ ಆಗದಿರ ಉತ್ತರಕ್ಕೆ ಮುಖ ಮಾಡಿ ದೇವ್ರ ಬಾಗಿಲು ಬರೋ ತರ ಮಾಡ್ಬೋದು. ಎಲ್ಲಾರು ಹೇಳೋದೇನಂದ್ರೆ ಸರ್ ದಕ್ಷಿಣಕ್ಕೆ ಬಂತಲ್ಲ ಅಂತ. ನಾನು ಹೇಳೋದು ಈ ದಕ್ಷಿಣ ಭಾಗದಲ್ಲಿ ಬರಬಾರ್ದು ಅಂತ. ಈ ಕೊನೆ ಗೋಡೆ ಇರ್ತದಲ್ಲ, ಇದಕ್ಕೆ ಟಚ್ ಇರಬಾರ್ದು. ಇಲ್ಲಿ ಮಧ್ಯದಲ್ಲಿ ಏನಾದರೂ ನಾವು ಕ್ರಿಯೇಟ್ ಮಾಡಿ ಆಮೇಲೆ ದೇವ್ರ ಮನೆ ಇಲ್ಲಿ ಬರ್ಬೋದು. ಆದ್ರೆ ಈ ಮೆಟ್ಲು ಯಾವುದೇ ಕಾರಣಕ್ಕೂ ದೇವ್ರ ಮನೆಗೆ ಟಚ್ ಆಗ್ಬಾರ್ದು. ಇದಾದ್ಮೇಲೆ ಇದು ಬೇಕಾದ್ರೆ ಮೆಟ್ಲು ಬೇಡ ಸರ್, ದೇವ್ರ ಮನೆ ಬೇಡ, ಇನ್ನೊಂದು ಬೆಡ್ರೂಮ್ ಬೇಕು ಅಂದ್ರೆ ಇಲ್ಲಿ ಬೆಡ್ರೂಮ್ ಕೂಡ ಮಾಡ್ಕೊಬೋದು, ಏನು ತಪ್ಪಿಲ್ಲ. ಈಗ ನಮಗೆ ಲಿವಿಂಗ್ ಏರಿಯಾ ಆಯ್ತು, ಅಡುಗೆ ರೂಮ್ ಆಯ್ತು, ದಕ್ಷಿಣ ಮಧ್ಯ ಭಾಗ ಆಯ್ತು. ಈಗ ಮತ್ತೆ ನೈಋತ್ಯ ಮೂಲೆ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಬರಬೇಕು. ಮಾಸ್ಟರ್ ಬೆಡ್ರೂಮ್ ನೀವು ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ದಕ್ಷಿಣಕ್ಕೆ ಅಥವಾ ಪೂರ್ವಕ್ಕೆ ತಲೆ ಹಾಕ್ಬೇಕು. ಇದರಲ್ಲೂ ಇನ್ನೂ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ರೂಮ್ ದೊಡ್ಡದಿದ್ರೆ ನಮ್ಗೆ ಅಡ್ಜಸ್ಟ್ ಆಗುತ್ತೆ. ರೂಮ್ ಚಿಕ್ಕದಾದಾಗ ನಾವು ದಕ್ಷಿಣಕ್ಕೆ ತಲೆ ಹಾಕಿದಾಗ ಏನಾಗ್ತದೆ, ಬಾಗಿಲ ಕಡೆ ಕಾಲ್ ಕಾಣಬಾರ್ದು. ಲಕ್ಷ್ಮೀದೇವಿ ಒಳಗಡೆ ಬಂದ ತಕ್ಷಣ ಕಾಲ್ ಕಾಣಬಾರ್ದು. ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಸೆಟಪ್ ಮಾಡಬೇಕು. ಇದಾದ್ಮೇಲೆ ನೆಕ್ಸ್ಟ್ ಸರ್ ಕಬೋರ್ಡ್ಸು ಬೀರು ಎಲ್ಲ ಎಲ್ಲಿ ಇಟ್ಕೊಬೇಕು?
ನಿಮ್ಮ ನಿಮ್ಮ ಕಾಟ್ ಹೆಂಗಿರುತ್ತೆ ಆ ಥರ ಚೇಂಜ್ ಆಗ್ತಾ ಇರ್ತದೆ. ದಕ್ಷಿಣ ಭಾಗ, ವಾಯುವ್ಯ, ಇಲ್ಲಿ ನೀವು ಭಾರನ ಹಾಕಬೇಕು. ಇನ್ನು ಕೆಲವರು ಹೇಳ್ತಾರೆ, ಸರ್ ಕ್ಯಾಶ್ ಎಲ್ಲಿ ಇಡಬೇಕು ಅಂತ. ಮುಂಚೆಯಿಂದ ಎಲ್ಲರೂ ಹೇಳೋದು ನೈಋತ್ಯ ಮೂಲೆಯಲ್ಲಿ ಕ್ಯಾಶ್ ಇಡಿ ಅಂತ. ನಾನು ಹೇಳ್ತಾ ಇದ್ದೀನಿ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಅಥವಾ ನೈಋತ್ಯ, ಇಲ್ಲಿ ಎಲ್ಲಿ ಬೇಕಾದರೂ ಕ್ಯಾಶ್ ಇಡ್ಬೋದು. ಅಲ್ಲಿ ಏನು ಇಡ್ತೀರೋ ಅದು ನಮ್ಮ ಹತ್ರನೇ ಇರ್ತದೆ. ನಾನು ಹೊಸ ವಿಧಾನ ಏನು ಹೇಳ್ತಾ ಇದ್ದೀನಿ, ಪ್ರತಿ ರೂಮಲ್ಲಿ ಆಗಲೇ ನಾನು ಹೇಳಿದೆ ಲಿವಿಂಗ್ ಏರಿಯಾದಲ್ಲಿ ನಾನು ಇಲ್ಲಿ ವಾಯುವ್ಯದಲ್ಲಿ ಕ್ಯಾಶ್ ಇಡ್ತೀನಿ ಅಂತ. ಅರ್ಥ ಆಯ್ತಾ? ನಾನೇನು ಮಾಡ್ತೀನಿ, ಇಲ್ಲಿ ನನ್ನ ಮಗಳದ್ದು ಬರೀ ಮೇಕಪ್ ಐಟು, ನಮ್ಮ ಮನೆಯವ್ರದ್ದು ಮಕ್ಕಳದು ಎಲ್ಲ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ತುಂಬೋಗ್ಬಿಟ್ಟೈತೆ ವಾಯುವ್ಯದಲ್ಲಿ. ನಾನು ಆಗಲೇ ಹೇಳೋದು ಅದನ್ನೇ, ನೀವು ಕ್ಯಾಶ್ ಇಟ್ಟರು ಜಾಸ್ತಿ ಆಗ್ತದೆ, ಮೇಕಪ್ ಐಟಮ್ ಇಟ್ಟರು ಜಾಸ್ತಿ ಆಗ್ತದೆ, ಮೆಡಿಸನ್ ಇಟ್ಟರು ಜಾಸ್ತಿ ಆಗ್ತದೆ, ಬುಕ್ಸ್ ಇಟ್ಟರು ಜಾಸ್ತಿ ಆಗ್ತದೆ. ಮೊನ್ನೆ ಒಬ್ಬರು ಮೇಡಮ್ ಹೇಳ್ತಾ ಇತ್ತು, ಸರ್ ನೀವು ಹೇಳಿದ್ದು ಟೆಸ್ಟ್ ಮಾಡೋಣ ಅಂತ ನಾನು ಇಲ್ಲಿ ಒಡವೆ ಇಟ್ಟೆ, ಆದರೆ ಸಾಲ ಮಾಡ್ಕೊಂಬಂದಿಟ್ಟೆ, ಒಡವೆ ಜಾಸ್ತಿ ಆಯಿತು, ಆದರೆ ಸಾಲ ಮಾಡಿ ತೊಗೊಂಬಂದೆ ಅಂತ. ನಾನು ಹೇಳ್ತಾ ಇರೋದು ನೀವು ಹೆಂಗೆ ತೊಗೊಂಬರ್ತೀರೋ ನಿಮಗೆ ಸೇರಿದ್ದು, ಇಲ್ಲಿ ಏನು ಇಡ್ತೀರೋ ಅದು ಜಾಸ್ತಿ ಆಗ್ತದೆ. ನೀವು ಒಡವೆ ಇಟ್ಟಿದ್ದೀರಾ, ಒಡವೆ ಜಾಸ್ತಿ ಆಯಿತು. ಹಾಗಾಗಿ ಇಲ್ಲಿ ತುಂಬ ಚೆನ್ನಾಗಿ ನೀವು ಬಳಸ್ಕೊಳ್ಳಿ. ಇದಾದಮೇಲೆ ನಾನು ಉತ್ತರ ಮಧ್ಯಭಾಗ, ಇದು ವಾಶ್ರೂಮ್ ಇದೆ, ಉತ್ತರ ಮಧ್ಯಭಾಗ, ಇದು ಬಾತ್ರೂಮ್ ಇರ್ಬೋದು, ಟಾಯ್ಲೆಟ್ ರೂಮ್ ಇರ್ಬೋದು, ಏನಾದ್ರು ಇರ್ಬೋದು. ಈ ಪೂರ್ವದಿಂದ ಪಶ್ಚಿಮಕ್ಕೆ ರೂಮ್ ಏನು ಮೆಜರ್ಮೆಂಟ್ ಐತೆ ಅಂತ ಅಳತೆ ಮಾಡಿ. ಈ ಟಾಯ್ಲೆಟ್ ರೂಮ್ ಇದೆಯಲ್ಲ, ಇಲ್ಲಿ ನಾನು ಒಂದು ಬೀರು ಇಟ್ಟಿದ್ದೀನಿ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಬೀರು ಇಟ್ಟಾಗ ಉತ್ತರದಲ್ಲಿ ಭಾರ ಬೀಳುತ್ತೆ, ಉತ್ತರದಲ್ಲಿ ಎತ್ತರ ಆಗುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಫಸ್ಟು ದಕ್ಷಿಣ ಪೂರ್ತಿ ವುಡ್ ವರ್ಕ್ ಮಾಡಿಸ್ಬಿಟ್ಟಿದ್ದೀನಿ. ಕಬೋರ್ಡ್ ಪೂರ್ತಿ ಹೈಟ್ ಮೋಡ್ ತನಕ 11-10 ಅಡಿ ಏನಿದೆಯೋ ಅಲ್ಲಿ ತನಕ ನಾನು ಕಬೋರ್ಡ್ಸ್ ಮಾಡಿಸಿದ್ದೀನಿ. ಇದ್ರ ಆಪೋಸಿಟ್ ಉತ್ತರದಲ್ಲಿ ನೋಡಿ, ದಕ್ಷಿಣದಲ್ಲಿ ಭಾರ ಇದ್ದಾಗ ಉತ್ತರದಲ್ಲಿ ಬೀರು ಇಡ್ಬೋದು. ಇಲ್ಲಿ ಬೀರು ಅಥವಾ ಕಬೋರ್ಡ್ಸ್ ಇಲ್ದಿರ ಇಲ್ಲಿ ಇಟ್ಟಾಗ ಏನಾಗುತ್ತೆ, ಉತ್ತರ ಭಾರ ಬೀಳುತ್ತೆ, ಫೈನಾನ್ಸ್ ಸ್ಟಕ್ ಆಗುತ್ತೆ. ನಾನು ಇಲ್ಲಿ ಕ್ಯಾಶ್ ಇಡೋದು ಆಗಲೇ ಹೇಳಿದೆ ನಾನು, ಇಲ್ಲಿ ಇಡೀ ನೀವು ಬೇಡ ಅಂತ ನಾನೇನು ಹೇಳ್ತಾ ಇಲ್ಲ. ಇದಕ್ಕಿಂತ ಒಳ್ಳೆ ಜಾಗ ಇದು, ಇದಕ್ಕಿಂತ ಒಳ್ಳೆ ಜಾಗ ವಾಯುವ್ಯ. ಈಗ ನಾನು ಹೇಳಿದೆ ಬೆಳಗ್ಗೆಯಿಂದ ಸಂಪಾದನೆ ಮಾಡಿದ್ದು ಇಲ್ಲಿ ಇಡ್ತೀನಿ ಅಂತ. ಇಲ್ಲಿ ಇಟ್ಬಿಟ್ಟು ನಾನೇನು ಮಾಡ್ತೀನಿ, ಊಟ ಮಾಡ್ತೀನಿ. ಊಟ ಮಾಡಿದಾದ್ರೆ ಮಲಗಬೇಕಾದ್ರೆ ಇಲ್ಲಿ ಬರೀ ಒಂದು 5,000 ಬಿಟ್ಬಿಟ್ಟು ಇಲ್ಲಿಂದ ತೊಗೊಂಬಂದು ಇಲ್ಲಿ ಇಡ್ತೀನಿ 25,000. ಇದು ಇಲ್ಲಿ 25,000 ಹೀಗೆ ಇರುತ್ತೆ. ಮತ್ತೆ ನಾಳೆ ಸಂಜೆ ಅಷ್ಟೊತ್ತಿಗೆ ಮತ್ತೆ 30,000 ಆಗುತ್ತೆ. ನಾನು ಬಂದ ತಕ್ಷಣ ಇಲ್ಲಿ 25,000 ಇಡ್ತೀನಿ. ಇಟ್ಟಾಗ ಏನಾಗುತ್ತೆ, ಇಲ್ಲಿ 5,000 ಹಾಗೆ ಬಿಟ್ಟು ಮಲಗಬೇಕಾದ್ರೆ ಅಥವಾ ನಾಳೆ ಬೆಳಗ್ಗೆ ನಾನು ಹೊರಡಬೇಕಾದ್ರೆ 5,000 ಇಲ್ಲೇ ಬಿಟ್ಟು ಆ ಉಳಿದಿರ್ತಕ್ಕಂಥ ಅಮೌಂಟ್ನ ನಾನು ಇಲ್ಲಿ ಇಡ್ತಾ ಬರ್ತೀನಿ. ಇಲ್ಲಿ ಇಟ್ಟಿರೋ ಅಮೌಂಟ್ ಯಾವುದೇ ಕಾರಣಕ್ಕೂ ಆಚೆಗೋಗಲ್ಲ. ಇವತ್ತು ನನಗೇನೋ ಅರ್ಜೆಂಟಾಗಿ 50,000 ಬೇಕು ಅಂದರೆ ಬೇರೆ ಎಲ್ಲೋ ಅಡ್ಜಸ್ಟ್ ಆಗುತ್ತೆ ಹೊರತು ಈ ಜಾಗದಲ್ಲಿರೋಂಥದ್ದು ಅಮೌಂಟ್ ಆಗಲಿ, ಗೋಲ್ಡ್ ಆಗಲಿ, ಪ್ರಾಪರ್ಟಿ ಪೇಪರ್ ಆಗಲಿ ಆಚೆಗೆ ಹೋಗಲ್ಲ. ಆಚೆಗೆ ಹೋಗಲ್ಲ ಅಂದರೆ ನಾವು ಅನುಕೂಲಸ್ಥರಾಗಿದ್ದೀರಿ ಮತ್ತು ಸಿರಿವಂತರಾಗಿದ್ದೀರಿ ಅನ್ನೋದು ಅರ್ಥ. ಇದಾದಮೇಲೆ ನೆಕ್ಸ್ಟ್ ನಮಗೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮು. ಇಷ್ಟೇ ವಾಸ್ತು ಅಂದ್ರೆ ಎಲ್ಲೆಲ್ಲಿ ಏನೇನು ಇರಬೇಕು ಅಂತ ಅಷ್ಟೇ. ಇವಾಗ ನಿಮ್ಮ ಮನೆಯಲ್ಲಿ ಉತ್ತರದಲ್ಲಿ ಸೋಫಾ ಇದೆ ಅಂದರೆ ದಕ್ಷಿಣಕ್ಕೆ ಹಾಕಿ, ಮುಗೀತು, ನಿಮ್ಗೆ ಒಳ್ಳೆ ರಿಸಲ್ಟ್ ಬಂತು. ಇವಾಗ ಇರೋದಕ್ಕಿಂತ ಹೆಚ್ಚಾಗಿ ಫೈನಾನ್ಸ್ ಸಪೋರ್ಟ್ ಮಾಡುತ್ತೆ. ಅದು ಸಿಂಗಲ್ BHK ಆಗ್ಬೋದು, ಟ್ರಿಪಲ್ BHK ಆಗ್ಬೋದು. ಇದು ಏನು ಬಂತೋ ಇದನ್ನು ಅಳವಡಿಸ್ಕೊಂಬಿಟ್ರೆ ತುಂಬ ಅನುಕೂಲ ಆಗ್ತದೆ. ಇದ್ರ ಜೊತೆಲಿ ಸರ್ ಕಿಟಕಿ ಬಾಗಿಲು ಅಂದರೆ ಅದನ್ನ ನಾನು ಬೇರೆ ಬೇರೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದನ್ನ ನೋಡ್ಕೊಂಡಾಗ ನಿಮ್ಮ ಮನೆಯಲ್ಲಿ ದಕ್ಷಿಣದಲ್ಲಿ ಜಾಸ್ತಿ ವಿಂಡೋ ಇದಾವ, ಕರ್ಟನ್ಗಳು ಹಾಕೊಳ್ಳಿ, ಗಾಳಿ ಬೆಳಕು ಒಳಗಡೆ ಕಡಿಮೆ ಬರಬೇಕು. ಪಶ್ಚಿಮದಲ್ಲಿ ವಿಂಡೋಗಳು ಜಾಸ್ತಿ ಇದಾವ, ಅಲ್ಲೂ ಅಷ್ಟೇ ಕರ್ಟನ್ ಬಟ್ಟೆಗಳು ಹಾಕೊಳ್ಳಿ. ದಕ್ಷಿಣ ಮತ್ತು ಪಶ್ಚಿಮ ಅಂದ್ರೆ ನಮ್ಗೆ ಆರೋಗ್ಯ ಕೆಡಿಸೋದು, ದುಡ್ಡು ಖರ್ಚು ಮಾಡೋದು. ಉತ್ತರ ಮತ್ತು ಪೂರ್ವ ನಾವು ಎತ್ತರಕ್ಕೆ ಬೆಳಿತೀರಿ, ಸಿರಿವಂತರಾಗಿರ್ತೀರಿ. ಹಾಗಾಗಿ ಉತ್ತರನ ಪೂರ್ವನ ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ.
ತುಂಬಾ ಜನ ಹೇಳ್ತೀರಾ, ಸರ್ ನನಗೆ 15ಕ್ಕೆ 40 ಇದೆ, ಏನ್ ಮಾಡೋದು, 20ಕ್ಕೆ 30 ಇದೆ, ಏನ್ ಮಾಡೋದು ಅಂದಾಗ ನೀವು ಇದನ್ನ ಇಷ್ಟನ್ನೇ ಅಳವಡಿಸ್ಕೊಂಬಿಡಿ. ಸರ್ ಕಟ್ಟಿದಾಗೋಗ್ಬಿಟ್ಟಿದೆ ಅಂದ್ರೆ ಸೋಫಾ ಚೇಂಜ್ ಮಾಡೋದಕ್ಕೆ ಏನು ಕಷ್ಟ ಇಲ್ಲ ಅಲ್ವಾ, ಏನು ಖರ್ಚು ಬರಲ್ಲ ಅಲ್ವಾ, ಇಲ್ಲಿರೋ ಪಾತ್ರೆ ಸಾಮಾನು ಜರುಗ್ಸಕ್ಕೂ ಏನು ಕೆಲಸ ಬರಲ್ಲ, ಮತ್ತೆ ನಾವು ಹಾಕೊಂಡಿರೋ ಮಂಚ ಡೈರೆಕ್ಷನ್ ಚೇಂಜ್ ಮಾಡೋಕ್ಕೂ ಏನೂ ಆಗಲ್ಲ ಅಲ್ವಾ. ಇಲ್ಲಿರೋ ಅಂತ ಬಟನ್ ತೆಗೆದು ಇಲ್ಲಿಟ್ಟು ಸ್ವಲ್ಪ ಕ್ಯಾಶ್ನ ಉತ್ತರ ವಾಯುವ್ಯ ಅಥವಾ ಉತ್ತರ ಮಧ್ಯ ಭಾಗದಲ್ಲಿ, ಇದು ಪ್ರತಿಯೊಂದು ರೂಮಲ್ಲೂ ಅಪ್ಲೈ ಆಗ್ತದೆ. ಅಡುಗೆ ಮನೆಯಲ್ಲಾದ್ರೂ ಅಷ್ಟೇ, ಬೆಡ್ರೂಮಲ್ಲಾದ್ರೂ ಅಷ್ಟೇ, ಮತ್ತೆ ಲಿವಿಂಗ್ ಏರಿಯಾದಲ್ಲಾದ್ರೂ ಅಷ್ಟೇ, ಇದು ಸೇಮ್ ಅಪ್ಲೈ ಆಗ್ತಾ ಇರ್ತದೆ. ಅದನ್ನ ಅಳವಡಿಸ್ಕೊಳ್ಳಿ. ನೀವು ಅಳವಡಿಸ್ಕೊಂಡ್ರೆ 1 ರೂಪಾಯಿ ಖರ್ಚಿಲ್ದಿದ್ದಂಗೆ ನಿಮ್ಗೆ ರಿಸಲ್ಟ್ ಬರ್ತದೆ. ಇಷ್ಟು ಹೇಳ್ತಾ ನೆಕ್ಸ್ಟ್ ಬಂದು ನಾವು ಈಗ ಕಮೆಂಟ್ಸ್ಗಳು ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆ ಉತ್ತರ ಕೊಡುವಂಥ ಪ್ರಯತ್ನನ ಮಾಡೋಣ. ರಾಜು ಅನ್ನೋರು ಒಂದು ಕಮೆಂಟ್ಸ್ ಅಲ್ಲಿ ಪ್ರಶ್ನೆನ ಕೇಳಿದ್ದಾರೆ, ಸರ್ ನೀವು ಅಡುಗೆ ಮನೆ ಒಂದೇ ಫ್ಲೋರಲ್ಲಿ ಇರಬೇಕು ಅಂತ ಹೇಳ್ತೀರಾ, ಅಪಾರ್ಟ್ಮೆಂಟ್ಸ್ಗಳಲ್ಲೆಲ್ಲ ಒಬ್ರು ಕೆಳಗ ಒಬ್ರು ಮೇಲೆ ಇರ್ತಾರೆ, ಇದು ಯಾವ ರೀತಿ ಅಂತ ಕೇಳಿದ್ದಾರೆ. ರಾಜು ಸರ್, ನಾವು ಹೇಳ್ತಾ ಇರೋದು ಒಂದೇ ಫ್ಯಾಮಿಲಿಯವರು ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಅಥವಾ ಸೆಕೆಂಡ್ ಥರ್ಡ್ ಫ್ಲೋರ್ ಇರ್ತಾರಲ್ವಾ, ಅವ್ರಿಗೆ ಅನ್ವಯ ಆಗುತ್ತೆ. ಅಪಾರ್ಟ್ಮೆಂಟ್ಸು ಈಗ ಒಂದು ಫ್ಲೋರಲ್ಲಿ ಒಂದು ಫ್ಯಾಮಿಲಿ ಇದ್ದಾರೆ, ನೆಕ್ಸ್ಟ್ ಫ್ಲೋರಲ್ಲಿ ಬಾಡಿಗೆಗಿದ್ದಾರೆ, ಅವೆಲ್ಲ ಇಲ್ಲ. ಒಂದೇ ಫ್ಯಾಮಿಲಿ ಒಂದು ಫ್ಲೋರಲ್ಲಿ ಇದ್ರು ಅದೇ ಫ್ಲೋರ್ ಗ್ರೌಂಡ್ ಫ್ಲೋರಲ್ಲೇ ದೇವ್ರ ಮನೆ ಮತ್ತೆ ಅಡುಗೆ ಮನೆ ಬರಬೇಕು. ಕೆಲವರೆಲ್ಲ ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕೆಳಗಡೆ ಬರೀ ದೇವ್ರ ಮನೆ ಮಾಡಿ ಫಸ್ಟ್ ಸೆಕೆಂಡ್ ಫ್ಲೋರಲ್ಲಿ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಕೆಳಗಡೆ ಎಲ್ಲ ಬಂದವ್ರಿಗೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿ ಅಡುಗೆ ಮನೆ ಮಾಡ್ತಾ ಇದ್ದಾರೆ. ಅದು ತಪ್ಪು ಅಂತ ಹೇಳ್ತಾರೆ. ಶಾಂತಲಾ ಅಂತ ಒಂದು ಹೆಣ್ಮಗು ಒಂದು ಪ್ರಶ್ನೆ ಕೇಳಿದೆ, ಸರ್ ನಾವು ಅಗ್ನಿಮೂಲೆಯಲ್ಲಿ ಕರೆಕ್ಟಾಗಿ ಏನೋ ಅಡುಗೆ ಮನೆ ಇದೆ, ಅದಾದ್ಮೇಲೆ ಕಾಂಪೌಂಡ್ ಒಳಗಡೆ ರೋಡ್ಗೆ ಅಟ್ಯಾಚ್ ಆಗಿ ಆಚೆಗೆ ಓಪನ್ ಆಗೋ ಥರ ಒಂದು ಅಂಗಡಿ ಮನೆ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಮೇಡಮ್, ನಾವು ಹೇಳೋದಿಷ್ಟೇ, ನಿಮಗೆ ಅಂಗಡಿ ಮನೇಲಿ ಏನು ಆದಾಯ ಆಗುತ್ತೆ ಅದು ಇಲ್ಲ ಅಂದರೆ ಅದಕ್ಕಿಂತ ಚೆನ್ನಾಗಿ ನೀವು ತುಂಬ ಚೆನ್ನಾಗಿರ್ತೀರಾ. ಯಾವಾಗ ನಮ್ಗೆ ಅಗ್ನಿ ಮೂಲೆಗಿಂತ ಇನ್ನೊಂದು ಮುಂದೆ ರೂಮ್ ಬಂತೋ ಆವಾಗ ನಿಮಗೆ ಅದು ಆ ರೂಮಲ್ಲಿ ನಾವು ಬೆಂಕಿ ಉರ್ಸಲ್ಲ, ಆವಾಗ ನಿಮಗೆ ವ್ಯವಹಾರಗಳೆಲ್ಲ ಬ್ಲಾಕ್ ಆಗ್ತಾ ಇರ್ತದೆ, ಮಕ್ಕಳು ಓದಲ್ಲಿ ಹಿಂದೆ ಉಳಿತಾರೆ, ಗಂಡಸರು ಸಂಪಾದನೆ ಮಾಡೋದ್ರಲ್ಲಿ ಹಿಂದೆ ಉಳಿತಾರೆ. ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು. CK Srinivasan ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ನಿಮ್ಮ ಗುರುಗಳು ಯಾರು, ಅವ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ ಅಂತ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಅವ್ರ ಫೋಟೋನು ತೋರಿಸಿದ್ದೀನಿ, ಈಗಲೂ ಹೇಳ್ತೀನಿ. ನಮ್ಮ ಗುರುಗಳು ಬಂದು ಶ್ರೀನಿವಾಸ ರೆಡ್ಡಿ ಅಂದ್ಬಿಟ್ಟು ನನ್ನ ಜೀವನನ ರೂಪಿಸಿದ್ದು. ನಾನು ನಿಮಗೆಲ್ಲ ಏನಾದರೂ ಇವತ್ತು ನಿಮಗೆ ನನ್ನಿಂದ ಸಹಾಯ ಆಗ್ತಾ ಇದೆ ಅಂದರೆ ಅದಕ್ಕೆ ನನ್ನ ಬೆನ್ನೆಲುಬಾಗಿರೋದು ನನ್ನ ಗುರುಗಳು ಶ್ರೀನಿವಾಸ ರೆಡ್ಡಿ ಅಂದ್ಬಿಟ್ಟು ಮೈಪ್ನಳ್ಳಿ ಚಿಕ್ಕಬಳ್ಳಾಪುರದ ಹತ್ರ ಇದ್ದಾರೆ. ಈಗಲೂ ನಮ್ಮ ಗುರುಗಳಿದ್ದಾರೆ, ತುಂಬ ಬ್ಯುಸಿ. ನನಗೆ ಹೇಳ್ತಾ ಇರ್ತಾರೆ ಒಳ್ಳೆ ಕೆಲಸ ಮಾಡ್ತಾ ಇದೆಯಪ್ಪ, ಮಾಡು ಮಾಡು ಅಂತ. ನಾನು ಸಮಯ ಸಿಕ್ಕಾಗೆಲ್ಲ ಅವ್ರನ್ನ ಭೇಟಿಯಾಗಿ ಬರ್ತೀನಿ, ಅವ್ರ ಆಶೀರ್ವಾದ ಯಾವಾಗಲೂ ನನ್ನ ಮ್ಯಾಗಿರ್ಲಿ ಅಂತ ಈ ಮುಖಾಂತರನು ಕೇಳ್ಕೊಂತೀನಿ. ಗೀತಾ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ನಮ್ಮ ಸೈಟು 20ಕ್ಕೆ 50 ಇದೆ, ಸೆಟ್ ಬ್ಯಾಕ್ ಯಾವ ಥರ ಬಿಡೋದು ಅಂತ. ನಾವು ಹೇಳೋದು ಅದಕ್ಕೆ ಮೇಡಮ್, ಒಂದು ಸ್ಟ್ಯಾಂಡರ್ಡ್ ಸೈಜು ಸೈಟ್ನ ಸೆಲೆಕ್ಟ್ ಮಾಡ್ರಿ. ಎಲ್ಲೋ 100 ರೂಪಾಯಿ 500 ರೂಪಾಯಿ ಕಡಿಮೆ ಸಿಗುತ್ತೆ ಅಂತ ನೀವು ಚಿಕ್ಕ ಚಿಕ್ಕ ಸೈಟ್ ತಗೊಂಡಾಗ ನಿಮ್ಗೆ ಅನುಕೂಲ ಇದೆಯೋ ಇಲ್ವೋ ಆದರೆ ಅಲ್ಲಿ ಬಿಡಲೇಬೇಕು. ಈಗೆಲ್ಲ BBMP supreme court direction ಪ್ರಕಾರ ಪರ್ಸೆಂಟೇಜ್ ಬಿಡಿಸ್ತಾ ಇದ್ದಾರೆ. ನಿಮ್ಮ ಸೈಟ್ ಏನು ಮೆಜರ್ಮೆಂಟ್ ಇದ್ರೆ ಅದ್ರ ಮೇಲೆ ಇಷ್ಟು 13%, 18.5% ಬಿಡಿಸ್ತಾ ಇದ್ದಾರೆ. ಇದು ತುಂಬಾ ಜನಕ್ಕೆ ಕೋಪ ಏನೋ ಕೆಂಗಣ್ಣಿಗೆ ಗುರಿ ಆಗ್ಬಿಟ್ಟಿದೆ ಈಗ BBMP, Karnataka ರಾಜ್ಯ ಸರ್ಕಾರ. ಆದ್ರೆ ವಾಸ್ತು ಪ್ರಕಾರ ಅವ್ರು ಬಿಡಿಸ್ತಾ ಇರೋಂಥದ್ದು ತುಂಬಾ ಒಳ್ಳೇದು. ನೀವು ಚಿಕ್ಕ ಸೈಟ್ ತಗೊಂಡ್ಬಿಟ್ಟು ಅದ್ರಲ್ಲಿ ಸೆಟ್ ಬ್ಯಾಕ್ ಬಿಡ್ಬೇಕಂತ ನಮಗ್ ಕೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದು ನೀವು ಸೆಲೆಕ್ಟ್ ಮಾಡಿರೋದು, ಸೈಟ್ ಮೆಜರ್ಮೆಂಟ್ ಸೆಲೆಕ್ಟ್ ಮಾಡಿರೋಂಥ ತಪ್ಪು. ದಯವಿಟ್ಟು ಯಾರು ಗೌರ್ಮೆಂಟ್ನಾಗ್ಲಿ BBMP ಆಗ್ಲಿ ದಯವಿಟ್ಟು ಬೈಕೊಂಬಿಡಿ. ಅವ್ರು ಮಾಡಿರೋದು ವಾಸ್ತುಕ್ ತುಂಬಾ ಚೆನ್ನಾಗಿ ಬರ್ತದೆ, ನಿಮ್ಗೆ ಎಲ್ಲಾ ಕಡೆಯಿಂದ ಗಾಳಿ ಬೆಳಕು ಬರ್ತದೆ. ನೀವು ಯಾವಾಗೂ 1-1.5 ಅಡಿ ಬಿಟ್ಟೆ ಮನೆ ಕಟ್ತಾ ಇದ್ರಿ. ನಾನು ನಿಜವಾಗ್ಲೂ BBMPಗೆ ಧನ್ಯವಾದ ತಿಳಿಸ್ತೀನಿ. ನಿಮ್ದು ಏನಾದರೂ ಮತ್ತೆ ಏನಾದರೂ ಪ್ರಶ್ನೆ ಇದ್ರೆ, ಡೌಟ್ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಒತ್ತಿ. ಅದೇ ರೀತಿ ನಿಮ್ಮ ಮನೇಲಿ ಏನಾದರೂ ಚೇಂಜಸ್ ಮಾಡ್ಕೊಂಡ್ರೆ ಏನು ಚೇಂಜಸ್ ಮಾಡ್ಕೊಂಡ್ರಿ ಅಂತ ನನಗೆ ಒಂದು 30ರಿಂದ 90 ದಿನ, ಒಂದು ತಿಂಗಳಿಂದ 3 ತಿಂಗಳ ಗಂಟೆ ಟೈಮ್ ಕೊಡಿ, ಒಳ್ಳೆ ರಿಸಲ್ಟ್ ಬರ್ತದೆ. ಅದರಲ್ಲಿ ನನಗೂ ಹಂಚ್ಕೊಳ್ಳಿ, ನಾನು ಸ್ವಲ್ಪ ಖುಷಿ ಪಡ್ತೀನಿ. ಯಾಕಂದರೆ ನಾನು ವಿಡಿಯೋ ಮಾಡಿದ್ದನ್ನು ಅವ್ರು ಬಳಸ್ಕೊಂಡಿದ್ದಾರಪ್ಪ ತುಂಬ ಚೆನ್ನಾಗಿ. ಯಾಕೆಂದರೆ ತುಂಬ ಜನ ಹೇಳ್ತಾರೆ, ಸರ್ ನಮ್ಮ ವಿಡಿಯೋ ನೋಡಿ ನೋಡಿನೇ ನಾವು ಮನೆ ಕಟ್ಕೊಂಡಿದ್ದೀರಿ, ಗೃಹ ಪ್ರವೇಶದ ಕಾರ್ಡ್ ಕಳಿಸ್ತೀರಿ, ಬಂದೋಗಿ ಸರ್ ಅಂತ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನಮ್ಗೆ ಅವಾಗೆಲ್ಲ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.